om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. ಮೊದಲನೇದು, ಸತ್ಯಯುಗವು ಅಮರಲೋಕ, ಅಲ್ಲಿ ಮೃತ್ಯು ಎಂಬುದೇ ಇಲ್ಲ, ಕೇವಲ ವಸ್ತ್ರ ಬದಲಾವಣೆ ಮಾತ್ರ. ಶಿವನ ತಂದೆಯದು ಬೇಹದ್ದಿನ ಅಂದರೆ ಅನಂತ ರಚನೆ, ಬ್ರಹ್ಮನದು ಕೇವಲ ಈ ಕಾಲದ ಬ್ರಾಹ್ಮಣ ರಚನೆ. ತ್ರಿಮೂರ್ತಿ ಎಂದರೆ ಶಿವ, ಬ್ರಹ್ಮ, ವಿಷ್ಣು. ಆದರೆ ತ್ರಿಮೂರ್ತಿ ಶಿವ ಎನ್ನುವುದು ನಿಜ, ತ್ರಿಮೂರ್ತಿ ಬ್ರಹ್ಮ ಅಲ್ಲ. ಶಂಕರನಿಗೆ ಕಣ್ಣು ತೆರೆದ ತಕ್ಷಣ ವಿನಾಶ ಎಂದು ಹೇಳುವುದು ಕಲ್ಪನೆ ಮಾತ್ರ. ವಾಸ್ತವದಲ್ಲಿ ಪ್ರಾಕೃತಿಕ ಪ್ರಕ್ರಿಯೆಗಳು ನಡೆಯುತ್ತವೆ. ಬ್ರಹ್ಮ, ಪ್ರಜಾಪಿತ, ಆದಿದೇವ, ಆಡಮ್ ಇವರ ಮೂಲಕವೇ ಮಾನವ ಸೃಷ್ಟಿ ರಚನೆಯಾಗುವುದು. ಬ್ರಹ್ಮನ ಮಕ್ಕಳು ಬ್ರಾಹ್ಮಣರು, ನಂತರ ದೇವತೆಗಳಾಗುತ್ತಾರೆ. ಶಿವನ ಮಕ್ಕಳು ಎಲ್ಲ ಆತ್ಮಗಳು, ಅವರು ಬೇಹದ್ದಿನ ತಂದೆ. ಲಕ್ಷ್ಮೀನಾರಾಯಣರಿಗೆ ಮಕ್ಕಳು ಇಲ್ಲವೆಂದು ತಿಳಿಸುತ್ತಾರೆ, ಏಕೆಂದರೆ ಅವರು ಮಾದರಿಯಾಗಿದ್ದಾರೆ. ವಿರಾಟ ರೂಪ ವಿಷ್ಣುವಿನ ಎಂಬತ್ನಾಲ್ಕು ಜನ್ಮಗಳ ವಿಶಾಲ ಪಾತ್ರವನ್ನು ತೋರಿಸಲು. ಬ್ರಹ್ಮನ ಪಾತ್ರ ಕೇವಲ ಸಂಗಮಯುಗದಲ್ಲಿ ಒಂದೇ ಜನ್ಮ, ಆದ್ದರಿಂದ ಚಿಕ್ಕ ಪಾತ್ರ. ವಿಷ್ಣುವಿನ ಪಾತ್ರ ಎಂಟು ಜನ್ಮಗಳು, ಅಂದರೆ ಸತ್ಯುಗ, ತ್ರೇತ ದೊಡ್ಡ ಪಾತ್ರ. ಶಿವತಂದೆಯ ಪಾತ್ರ ಎಲ್ಲರ ಲೆಕ್ಕ ಮುಗಿಸಿ ಪತಿತರಿಂದ ಪಾವನರನ್ನಾಗಿ ಮಾಡಿ ಎಲ್ಲರನ್ನು ಮನೆಗೆ ಕರೆದೊಯ್ಯುವುದು. ನೀವು ಬ್ರಹ್ಮನ ಮೂಲಕ ಬ್ರಾಹ್ಮಣರಾಗಿ ಬಳಿಕ ದೇವತೆಗಳಾಗುತ್ತೀರಿ. ನಿಮ್ಮ ಕೆಲಸ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಮಾರ್ಗವನ್ನು ಎಲ್ಲರಿಗೂ ತಿಳಿಸುವುದು. ಮುಖ್ಯ ಮಂತ್ರ ಮನ್ಮನಾಭವ ಮಧ್ಯಾಜೀಭವ. ಗುರು, ಶಿಕ್ಷಕ, ತಂದೆ ಮೂವರು ಒಬ್ಬರೇ ಪರಮಾತ್ಮ. ಎಲ್ಲ ಆತ್ಮಗಳು ಬಿಂದುವಿನ ಸ್ವರೂಪ, ಪರಮಾತ್ಮನು ಬಿಂದು. ಕಲಿಯುಗದಲ್ಲಿ ದೇಹಾಭಿಮಾನ, ಸತ್ಯುಗದಲ್ಲಿ ಆತ್ಮಾಭಿಮಾನ. ತಿನ್ನುವಲ್ಲಿ ಕುಡಿಯುವಲ್ಲಿ ಲೋಭ ಬೇಡ, ಸರಳ ಜೀವನ, ಆಧ್ಯಾತ್ಮಿಕ ಪ್ರಗತಿ. ನೀವು ಎಲ್ಲ ಸಹೋದರ ಸಹೋದರಿಯರು, ಏಕೆಂದರೆ ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗಿದ್ದೀರಿ. ಸತ್ಯುಗ ರೋಗರಹಿತ, ದುಃಖರಹಿತ, ವೃದ್ಧಾಪ್ಯದಲ್ಲೂ ಸಂತೋಷ. ನಿಜವಾದ ಸಂಪಾದನೆ ಸ್ವರ್ಗದ ರಾಜ್ಯಭಾಗ್ಯ, ದೇಹದ ಲಾಲಸೆಯಲ್ಲಿ ಅಲ್ಲ. ಮುರಳಿಯ ಮುಖ್ಯ ಸಾರಾಂಶ. ಇಂದಿನ ಮುರಳಿ ನಮ್ಮನ್ನು ಅಮರಲೋಕದ ಆಧ್ಯಾತ್ಮಿಕ ಸತ್ಯಗಳನ್ನು ನೆನಪಿಸುತ್ತದೆ.
ಮನುಷ್ಯರು ಮರಣ ಎಂದು ಭಯಪಡುತ್ತಾರೆ, ಆದರೆ ಸತ್ಯುಗದಲ್ಲಿ ಮೃತ್ಯು ಎಂಬುದೇ ಇಲ್ಲ, ಕೇವಲ ವಸ್ತ್ರ ಬದಲಾವಣೆ. ಶಿವತಂದೆ ತ್ರಿಮೂರ್ತಿಗಳಲ್ಲಿ ಮುಖ್ಯ, ಅವರು ಬೇಹದ್ದಿನ ರಚನೆ ಮಾಡುತ್ತಾರೆ. ಬ್ರಹ್ಮ ಮೂಲಕ ನಾವು ಬ್ರಾಹ್ಮಣರಾಗಿ ನಂತರ ದೇವತೆಗಳಾಗಿ ಪರಿವರ್ತನೆ ಹೊಂದುತ್ತೇವೆ. ವಿಷ್ಣುವಿನ ಪಾತ್ರ ದೊಡ್ಡದು, ಆದರೆ ಬ್ರಹ್ಮನ ಪಾತ್ರ ಅತ್ಯಂತ ವಿಶೇಷ, ಏಕೆಂದರೆ ಆತನಿಂದಲೇ ಪರಿವರ್ತನೆ ಪ್ರಾರಂಭವಾಗುತ್ತದೆ. ನಮ್ಮ ಜೀವನದ ಉದ್ದೇಶ ತಂದೆಯ ನೆನಪಿನಲ್ಲಿ ಇರಬೇಕು, ಲೋಭವನ್ನು ಬಿಡಬೇಕು, ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನು ತಿಳಿಸಬೇಕು. ನಾವು ಸಹೋದರ ಸಹೋದರಿಯರು ಆತ್ಮರೂಪದಲ್ಲಿ ಸಮಾನರು. ಒಂದು ಮಾತು, ತಂದೆಯ ನೆನಪು ಪ್ಲಸ್ ಸರಳ ಜೀವನ ಪ್ಲಸ್ ಸೇವೆಯ ಮನೋಭಾವ is equal to ವಿಶ್ವದ ಮಾಲೀಕರ ರಾಜ್ಯಭಾಗ್ಯ. ಧಾರಣೆಗಾಗಿ ಮುಖ್ಯ ಪಾಠ. ನಾನು ಬ್ರಹ್ಮನ ಹೊಸ ರಚನೆಯ ಬ್ರಾಹ್ಮಣ. ನನ್ನ ಸಹೋದರ ಸಹೋದರಿಯರು ಎಲ್ಲರೂ ಆತ್ಮಗಳು. ಆಹಾರ ಪಾನೀಯದಲ್ಲಿ ಲೋಭ ಬಿಡಿ, ಸದಾ ಬೇಹದ್ದಿನ ರಾಜ್ಯಭಾಗ್ಯವನ್ನು ನೆನಪಿಸಿಕೊಳ್ಳಿ. ವರದಾನ: ನಷ್ಟ ಮೋಹ ಸ್ಮೃತಿ ಸ್ವರೂಪ ಆಗಿ ಎಲ್ಲ ಪ್ರವೃತ್ತಿಗಳಿಂದ ನಿವೃತ್ತರಾಗಿ ಬಾಬ್ದಾದಾರವರ ಸ್ನೇಹಿ ಸ್ವರೂಪವನ್ನು ಎದುರಿನಲ್ಲಿ ಇಟ್ಟುಕೊಂಡು ಸದಾ ಲೈಟ್ ಮೈಟ್ ರೂಪದಲ್ಲಿ ಇರಿರಿ. ಸ್ಲೋಗನ್: ಕಮಲದ ಹೂವಿನಂತೆ ಭಿನ್ನರಾಗಿ ಪ್ರಭುವಿನ ಪ್ರೀತಿ ಸದಾ ಲಭಿಸುತ್ತದೆ. ಇಂದಿನ ಸಂದೇಶ: ಶಿವತಂದೆಯೊಂದಿಗೆ ಲವಲೀನರಾಗೋಣ, ಆತ್ಮಾಭಿಮಾನದಲ್ಲಿ ನೆಲೆಯೂರೋಣ, ಮುಕ್ತಿ ಜೀವನ್ಮುಕ್ತಿಯ ದ್ವಾರವನ್ನು ಇತರರಿಗೆ ತೋರಿಸುವ ದಿವ್ಯ ದೀಪಗಳಾಗೋಣ.